ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ರು ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಇದು ವ್ಲಾಗ ರವಿವಾರದಿಂದ ಐತಿ. ಕಾರಣಾಂತರಗಳಿಂದ ವಾಯ್ಸ್ ಓವರ್ ಕೊಟ್ಟು ನನ್ಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗೈತಿ, ದಯವಿಟ್ಟು ಕ್ಷಮಿಸ್ರಿ. ಇತ್ತೀಚೆಗೆ ಒಂದು ಸ್ವಲ್ಪ ಡೈಲಿ ವ್ಲಾಗ ಹಾಕೋದಾಗವಲ್ತು ನನಗೆ, ನಂದು ಕೆಲಸದ ಇದ್ರೊಳಗೆ ಬ್ಯುಸಿ ಆಗಿಬಿಟ್ಟಿನಿ. ನಾವು ತುಳಜಾಪುರಕ್ಕೆ ಹೋಗ್ಲಿಕ್ಕೆ ಕಾರಣ ಏನಂದ್ರೆ, ನಮ್ಮ ಅಬಿಗೆ ಕಾಲಿಗೆ ಮೆಣಸಿನ ಹುಳ ಕಡ್ದು ಕಾಲು ಒಂದು ಸ್ವಲ್ಪ ಬಾವು ಬಂದಿತ್ತಲ್ರಿ. ಹಾಗಾಗಿ ನಮ್ಮವ್ವ ಒಂದು ಸ್ವಲ್ಪ ದೇವರಿಗೆ ಬೇಡ್ಕೊಂಡಿದ್ಲು. ನಮ್ಮ ಮನೆ ದೇವ್ರೈತಿ ತುಳಜಾಪುರ ಅಂಬಾಭವಾನಿ, ಕಾಲು ಒಂದು ಸ್ವಲ್ಪ ಕಡಿಮೆ ಐತಂದ್ರೆ ನಿನ್ನ ದೇವಸ್ಥಾನಕ್ಕೆ ಬಂದು ಒಂದು 4 ಹೆಜ್ಜೆ ಅಬಿಯಿಂದ ನಡೆಸ್ತೀವಿ ಅಂತೇಳಿ ಬೇಡ್ಕೊಂಡಿದ್ಲಂತ. ಹಾಗಾಗಿ ಹೊಂಟೀವಿ ನೋಡ್ರಿ ರೆಡಿಯಾಗಿ. 2:30 ಗಂಟೆಗೆ ಎದ್ದೆವು. ಮುಂಜಾನೆ 6 ಗಂಟೆ ಅಷ್ಟಕ್ಕೆ ರೆಡಿಯಾಗಿ ನಮ್ಮೂರು ಬಸ್ ಸ್ಟ್ಯಾಂಡ್ದಾಗ ನಿಂತೆವು. ಸೊಲ್ಲಾಪುರ ಬಸ್ ಬತ್ತಂದ್ರೆ ಅದಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೆ ನಾವು ಡೈರೆಕ್ಟಾಗಿ. ಆದ್ರೆ ಸೊಲ್ಲಾಪುರ ಬಸ್ಸ ಜಲ್ದಿ ಬರಲಿಲ್ಲ ರೀ. ಹಾಗಾಗಿ ಮಿರ್ಗಿ ಬಸ್ಸಿಗೆ ಬಂದು ಮತ್ತು ಇಂಡಿದಿಂದ ಸೊಲ್ಲಾಪುರ ಬಸ್ಸಿಗೆ ಹೊಂಟೀವಿ ನೋಡ್ರಿ. ನಾವು ಡೈರೆಕ್ಟಾಗಿ ಸೊಲ್ಲಾಪುರ ಬಸ್ಸಿಗೆ ಬರ್ಬೋದಾಗಿತ್ತು, ಎಲ್ಲಿ ಲೇಟ್ ಆಯ್ತಂದ್ರೆ ಹೆಂಗೆ ಮಾಡೋದು ಅಂತೇಳಿ ಮಿರ್ಗಿ ಬಸ್ಸಿಗೆ ಏರ್ದೆವು. ಅಷ್ಟೊತ್ತಿಗೆ ನಮ್ಕಿಂತ ಮೊದಲು ಇಂಡ್ಯಾಗ ಬಂದು ಸೊಲ್ಲಾಪುರ ಬಸ್ ನಿಂತೈತಿ. ಭಾಳ ದಿನ ಆಯಿತು ನಾನು ತುಳಜಾಪುರಕ್ಕೆ ಹೋಗಿ ಬಂದು. ಏನಿಲ್ಲ ಅಂದರೂ ಒಂದು 8 ವರ್ಷ ಆಯಿತು. ನಮ್ಮ ದೊಡ್ಡ ಮಗಳೇನೈತೆ ಅದಾಳಲ್ರಿ ಜಾನ್ವಿ, ಆಕೆಗೆ ಜಡಿ ತೆಗಿಯಾಕ ಹೋಗಿದ್ದೆವು. ಆಕೆಗೆ 7ನೇ ತಿಂಗಳದಕ್ಕಿದ್ದಾಗ. ಅದಾದಮೇಲೆ ಇವತ್ತು ಹೊಂಟೀನಿ ನಾನು. ಭಾಳ ದಿನ ಆಯ್ತು ನಾನು ಇಲ್ಲಿ ಹಲಸಂಗಿ ಹತ್ರ ಏನು ಇದು ಐತಲ್ರಿ, ಹೈವೇ ಐತಲ್ಲ, ಅಲ್ಲಿ ಸ್ಟಾಪ್ ಮಾಡ್ಯಾರ. ಒಂದು ಸ್ವಲ್ಪ ಇಡ್ಲಿ ಅದು ಏನರ ತಿಂದ್ರೆ ಐತಂತೇಳಿ ನಾಷ್ಟ ಮಾಡ್ಕೊಂಡು ಹೊಂಟೀವಿ. ಮುಂಜಾನೆ ಅಷ್ಟು ಜಲ್ದಿ ಅಂದ್ಗಳೇ ನಾಷ್ಟ ಹೋಗಂಗಿಲ್ಲ, ಆದ್ರೆ ಲೇಟ್ ಆಯ್ತಂದ್ರೆ ಹಸಿವಾಗ್ತೈತಿ. ಅಭಿನೂ ಒಂದು ಸ್ವಲ್ಪ ತಿಂತಾನೇನಂತೇಳಿ ಇಡ್ಲಿ ತೊಗೊಂಡೆವು, ಅವೇನು ತಿನ್ನಲಿಲ್ಲ. ಅವನ ಬದಲಿ ಎಲ್ಲ ನಾನೇ ತಿಂದುಬಿಟ್ಟೆ. ಎಲ್ಲ ಆಯಿಗೆ ನಾಷ್ಟ ಮಾಡತ್ತಂದ್ರೆ ಆಯಿ ಒಲ್ಲಲ್ದು. ಯಾಕಂದ್ರೆ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ದೇವ್ರದ್ದು ಏನು ನಾವು ಬೇಡ್ಕೊಂಡಿರ್ತೇವಲ್ಲ ಆ ಕಾರ್ಯ, ದೇವ್ರದ್ದು ಕಾರ್ಯ ಎಲ್ಲ ಮುಗಿಯತನ ಊಟ ಮೊದ್ಲು ಹಿಡ್ದು ಆಯಿ ಯಾವತ್ತೂ ಮಾಡಂಗಿಲ್ಲ, ದೇವರಿಗೆ ಉಪವಾಸ ಇರ್ತಾಳೆ. ಮಹಾರಾಷ್ಟ್ರದ ಬಾರ್ಡ್ರ್ ಹತ್ತ ಬಂದೀವಿ ನೋಡ್ರಿ ನಾವು. ಟೋಲ್ ಗೇಟ್, ಟೋಲ್ ಅನ್ ತುಂಬ್ತಾರಲ್ಲ, ಟೋಲ್ ಗೇಟೋ ಯಾವ ಗೇಟೋ ಗೊತ್ತಿಲ್ಲ, ಟೋಲ್ ತುಂಬೋದಿರ್ತೈತಲ್ಲ ಟೋಲ್ ನಾಕ, ಅಲ್ಲಿ ಅದೀವಿ ಈಗ. ರೋಡ್ ಸೈಡ್ ಎಲ್ಲ ಫ್ಯಾಕ್ಟ್ರಿಗಳು ಜಾಸ್ತಿ ಅದಾವ ರೀ. ಮಹಾರಾಷ್ಟ್ರಕ್ಕೆ ಹೋಗಾಗ ಸ್ಮೆಲ್ ಒಂಥರ ಕೆಟ್ಟದಾಗಿ ಬರ್ತೈತಿ, ಅದು ಒಂದೇ ಪ್ರಾಬ್ಲಮ್ ಹೋಗುವಾಗ. ನಮ್ಮ ಅಭಿ ಎಲ್ಲರಿಗೆ ಸುಮ್ ಕೂತಾನ, ಭಾಳ ದೂರಿನ ದಾರಿ ಆದ್ರೆ ಅವನು ಸುಮ್ ಕೂಡ ಮಗ ಅಲ್ಲ, ದಾಂಧಲಿ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನ. ಅಷ್ಟೊತ್ತಿಗೆ ಸೊಲ್ಲಾಪುರ ಬಂತು ನೋಡ್ರಿ. ಇದು ಕೆರೆ ಐತೆ ಅನ್ನಿಸ್ತೈತಿ, ಫಸ್ಟ್ ಸಾರಿ ನೋಡಾಕತ್ತಿದ್ದು ಸೊಲ್ಲಾಪುರ ಕೆರೆ. ಬಂದಾಗ ಸಿದ್ದರಾಮೇಶ್ವರ ಗುಡಿ ದೇವರ ನೆನಪಾಗ್ತೈತಿ ಸೊಲ್ಲಾಪುರದಾಗ, ಸೊಲ್ಲಾಪುರ ಸಿದ್ದರಾಮೇಶ್ವರ. ನಾವು ಯಾವಾಗಲೂ ಹೋಗುವಾಗ ಇದ್ರಾಗ ಹೋಗಿವಲ್ಲ, ಪ್ರೈವೇಟ್ ಗಾಡಿ ಒಳಗೆ ಹೋಗಿವಿ, ಹಾಗಾಗಿ ಇವೆಲ್ಲ ನೋಡಿಲ್ಲ ನಾನು ಅಷ್ಟೊಂದು ಪ್ಲೇಸ್ಗಳೆಲ್ಲ ಇಲ್ಲಿದು.
ಇಲ್ಲಿ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ದಾಗ ಬಂದಿಳಿದ್ವಿ ನೋಡ್ರಿ. ಲಾಲ್ ಪರಿ ಬಸ್ಗಳು ನಿಂತಾವು, ದೊಡ್ಡ ದೊಡ್ಡ ಬಸ್ಸುಗಳು. ಇಲ್ಲಿ ತುಳಜಾಪುರ ಬಸ್ಗಳಲ್ಲಿ ನಿಂತಾವ ಅಂತೇಳಿ ಕೇಳಾಕತ್ತಿದ್ದೆವು. ಹೇಳಿದ್ರು ಕಂಡಕ್ಟ್ರು, ಆ ಸೈಡ್ ನಿಂದಿರ್ತಾವ ನೋಡ್ರಿ ಅಂತೇಳಿ. ಸಪ್ರೇಟ್ ಮಾಡ್ಯಾರ ತುಳಜಾಪುರ ಬಸ್ ಸ್ಟ್ಯಾಂಡ್ ಥರನೇ ಅದೊಂದು ಸಪ್ರೇಟ್ ಮಾಡ್ಯಾರ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ದಾಗೆ. ಅಂದ್ರೆ ಆ ಬಸ್ಸುಗಳು ಇವು ಇಲ್ಲೆಲ್ಲ ಸಾಲು ಕುಂದಿರ್ತಾವಲ್ಲ, ಇವು ನಿಂದ್ರಲ್ಲ, ಅದೊಂಥರ ಸಪ್ರೇಟ್ ನಿಂತಿರ್ತಾವು. ಕಡೆಗೆ ಅಲ್ಲಿಗೆ ಹೊಂಟೀವ್ರಿ ತುಳಜಾಪುರ ಬಸ್ ಹುಡ್ಕೊಂಡು. ನಿಂತೈತಿ, ಬರ್ರಿ ಬರ್ರಿ ಅಂತ ಕರ್ಲಿಕತ್ತಿದ್ರು. ಲಾಲ್ ಪರಿ ಬಸ್ಗಳು ನೋಡ್ರಿ ಮಹಾರಾಷ್ಟ್ರದ ಇವೆಲ್ಲ. 3ರಿಂದ 6:30 ಗಂಟೆಗೆ ಬಸ್ ಬಿಡ್ತು. ಅಲ್ಲಿದಿಂದ ಇಂಡಿಗೆ ಬರತನ ಅಷ್ಟೇ ಬಸ್ ಫ್ರೀ. ಆಮೇಲೆ ನಮ್ಮ ಸೊಲ್ಲಾಪುರ ಬಸ್ಸಿಗೆಲ್ಲ ಫ್ರೀ ಇರಂಗಿಲ್ಲ. ಕರ್ನಾಟಕದ ಇದ್ರೂ ಫ್ರೀ ಇರಂಗಿಲ್ಲ ಸೊಲ್ಲಾಪುರ ಬಸ್ಗಳಿಗೆ ಮತ್ತು ತುಳಜಾಪುರ ಪುಣೆ ಬಸ್ಗಳಿಗೆ. ಈ ಕಡೆ ಮಹಾರಾಷ್ಟ್ರ ಬಸ್ಗಳಿಗೇನು ಅರ್ಧ ಟಿಕೆಟ್ ಏನೋ ತೊಗೋತಾರಂತ ಹೆಣ್ಮಕ್ಳು. ಆಧಾರ್ ಕಾರ್ಡ್ ತೋರಿಸ್ಲಿ ಬಿಡಲಿ, ಒಟ್ಟಿನಲ್ಲಿ ಯಾರೇ ಬೇರೆ ರಾಜ್ಯದವರು ಇರಲಿ ಅಥವಾ ಅಲ್ಲಿಯವರು ಇದ್ರೂ ಒಟ್ಟಿನಲ್ಲಿ ಅರ್ಧ ಟಿಕೆಟ್ ಅಷ್ಟು ತೊಗೋತಾರೆ. ಆಧಾರ್ ಕಾರ್ಡ್ ತೋರಿಸ್ಬೇಕು, ವೋಟಿಂಗ್ ಕಾರ್ಡ್ ತೋರಿಸ್ಬೇಕು, ಆ ಥರ ಏನಿಲ್ಲ. ಕಡೆಗೆ ನಾವೀಗ ತುಳಜಾಪುರದಾಗ ಬಂದಿಳಿದ್ವಿ ನೋಡ್ರಿ. ಹೋಗುವಾಗ ಒಂದು ಸ್ವಲ್ಪ ನಮಗೂ ಗುಡಿಗೆ ಹೋಗುವಾಗ ಕನ್ಫ್ಯೂಸ್ ಆಯಿತು ಯಾವ ದಾರಿ ಅಂತೇಳಿ. ಆಮೇಲೆ ಒಬ್ರಿಗೆ ಕೇಳೋಣ ಈ ಸೈಡ್ ಅದಂತ ಹೇಳಿದ್ರು. ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಐತಿ. ಇಲ್ಲಿಂದ ಆ ಕಡೆ ತುಳಜಾಪುರಕ್ಕೆ ಇದು ಸಾರಿ ತುಳಜಾಪುರ ಭವಾನಿ ಗುಡಿ ಏನು ಇರ್ತೈತಲ್ಲ ಆ ಕಡೆ ಹೋಗ್ಲಿಕ್ಕೆ ಸ್ಟೇಟ್ ರೋಡ್ ಅದ. ಇಲ್ಲಿ ಐತಿ ನೋಡ್ರಿ ಅಂಬೇಡ್ಕರ್ ಸರ್ಕಲ್. ಅವ್ವ ನೆನ್ಪಿಟ್ಟಿದ್ಲು, ಅಂಬೇಡ್ಕರ್ ಸರ್ಕಲ್ ಕಟ್ಲಕತ್ತಿದ್ರು, ಅಲ್ಲೇ ಐತಿ ನೋಡೋಣ ಹುಡ್ಕೊಂಡು ಹೋಗೋಣ ಬಾ ಅಂತೇಳಿ. ಅವಾಗ
ಇವ ಕಟ್ಟಡ ಮಾಡತ್ತಾರಲ್ಲ, ಇಲ್ಲಿ ಇಳ್ಸೋದಿಲ್ಲ, ಅಲ್ಲಿ ಇಳ್ಸ್ಯಾನ ಅಂತ ಹೇಳಕತ್ತೀನಿ ನಾ. ಇಲ್ಲಿ ಇಳ್ಯಾನ, ಇಲ್ಲೇ ಹೊಳ್ಳದೆ ಅದು ಗೊತ್ತೇ ಅದ ನಮಗ.
ಗಾಬ್ರಿ ಆಗ್ಯಾನ, ಎಲ್ಲಿ ಹೊಂಟ್ರಿ ಇವ್ರದ್ದು, ಎಲ್ಲಿ ಕರ್ಕೊಂಡು ಹೊಂಟಾರ ಇವರೆಲ್ಲ ತನ ಗಾಬ್ರಿ ನೋಡಾತಾರೆ ಎಲ್ಲ. ಮಾಯಿ ಇಂಥ ಗದ್ದಲ್ದ ನಮಗೆಲ್ಲ ಬಿಟ್ಟು ಹಿಂದೆ ನೋಡ್ಲಾರ್ದೆ ಸುಮ್ಮ ಬಡ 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 ಅಷ್ಟ ಹೊಂಟು ಬಿಟ್ಲು. ಅವ್ವ ಹಾಗೆ ಕರ್ದೇ ಕರ್ಲಿಕತ್ತಾಳ. ಈ ಗದ್ದಲ್ದಾಗ ಎಲ್ಲಿ ಕೇಳಿಸಲಾಗೈತಿ, ನಾವು ಬರ್ಲಿಕತ್ತೀವಿ ಅಂತ ಅನ್ಕೊಂಡು ಹಾಗೆ ಹೊಂಟಿದ್ರು. ರವಿವಾರ ಇದ್ರೂ ನೋಡ್ರಿ ಎಷ್ಟು ಗದ್ದಲ ಐತಿ, ಭಾಳ ಗದ್ದಲ ಐತಿ. ನಾವು ಮಂಗಳವಾರ ಮತ್ತು ಅಮಾವಾಸ್ಯೆಗೆ ಅದು ಯಾವಾಗಾರ ಬರ್ಬೇಕಂತ ಅನ್ಕೊಂಡಿದ್ದೆವು. ನಾನೇ ಬ್ಯಾಡ ರವಿವಾರ ಹೋಗೋ ಮತ್ತಂದೆ. ರವಿವಾರ ಬಂದ್ರೂ ಇಷ್ಟು ಗದ್ದಲ ಐತಿ ನೋಡ್ರಿ, ಎಲ್ಲ ಕಡೆ ಜನ ಜಾತ್ರೆ ಆಗಿಬಿಟ್ಟಾರ.
ಏ ಗೀತಾ, ನಡಿ ಸ್ವಾಮಿಗೆ.
ಹಾಂ ಅಭಿ, ಅಂಬಾಬಾಯಿಗೆ ನಂದಿ, ಅಂಬಾಬಾಯಿಗೆ ನಡಿ, ನಡ್ಕೋತ ನಡಿ ಬಾಬಾ, ನಿನ್ನ ಕಾಲು ಸುದ್ದಾಗ್ಲಿ ನಡಿಯಲ್ಲಿ ಎತ್ತು ಬೇಡ್ಕೊಂಡಿವಿ. ಇಳಿ. ಆ ಶಬಾಷ್, ನಡಿಲಿಕತ್ತ ಅಭಿ. ಸಾವ್ಕಾಶ್ ಸಾವ್ಕಾಶ್ ಸಾವ್ಕಾಶ್. ಹಾ ಬಾ.
ತಗೊಂಡಾರ. ಅದ ಇಲ್ಲ ಚಿಲ್ಲರ್ ಕಣ್ಬಟ್ಲ ಬಳಿ ಕುಂಕುಮ ಅದ ತಗೊಂಡಾರಲ್ರಿ.
ಎಲ್ಲಾ ಕಡೆ ಇದು ಮಾಡ್ಬೇಡ್ರಿ. ಇದೇನ್ ಒಳಗ್ ಹೋಗೋದು ಪಾಳೆ ಏನ್ ಇದಕ್ಕೆ ಬರ್ತದೆ?
ಧೋ ಧೋ ಧೋ. ಮುಂಜಾನೆ ದೇವ್ರಿಗೆ ದರ್ಶನ ಮಾಡಿಕೊಂಡು ಜಲ್ದಿ ವಾಪಸ್ 5 ಗಂಟೆ 6 ಗಂಟೆ ಅಷ್ಟೊತ್ತಿಗೆ ಹೊಳ್ಳಿ ನಮ್ಮ ಊರಿಗೆ ಬರ್ಬೇಕಂತೇಳಿ ನಾವು ಅನ್ಕೊಂಡು ಬಂದಿದ್ದೇವೆ. ಇಲ್ಲಿದ್ದು ಗದ್ದಲ ನೋಡಿ ಆಯಿತು, ಇದು ನಾವೇನಾದರೂ ಗರ್ಭಗುಡಿ ಒಳಗೆ ದರ್ಶನ ಮಾಡ್ಬೇಕಂತೇಳಿ ಪಾಳೆ ಹಚ್ಚಿದೇವು ಅಂದ್ರೆ ಇನ್ನು ವಾಪಸ್ ಮತ್ತೆ ಮರುದಿವ್ಸ ಬರ್ಬೇಕಾಗ್ತೈತಿ, ಇಲ್ಲಿ ಮುಖಂ ಟಿಕಾನಿ ಹಾಕ್ಬೇಕಾಗ್ತೈತೆ ಅನ್ಕೊಂಡು ಹೊಂಟಿ ನೋಡ್ರಿ. ನಮಗೂ ಜನ ಜಾಸ್ತಿ ಆದ್ರಲ್ಲ ಹಂಗೆ ಅನಿಸ್ತು. ಬಾಳ ಕುಟ ಅಲ್ಲ, माझी अब्बी कुठं आलं, आई कुठं आहे ತಳಗಲ್ಲ.
ಬಂದ್ ಮಾಡ್ಯಾರ
ಈ ಕಡೆ ಎಡಕಿನ ಸೈಡ ಕಲ್ಯಾಣಿ ಐತಿ. ಮತ್ತು ಇಲ್ಲೇನು ಕಾಣ್ಲಕತ್ತದರಲ್ಲಿ ಕಮಾನ, ಇಲ್ಲಿ ಆಕಳು ಬಾಯಂದು ನೀರು ಬೀಳುತ್ತ ಅಂತಂತಾರೆ. ಇಲ್ಲಿ ಯಾವಾಗ ಜಳಕ ಮಾಡ್ತಿದ್ರು, ಈಗ ಬಂದಾಗೈತಿ. ಸ್ವಲ್ಪ ಕಟ್ಟಡ ಯಾಕೋ ಬೇರೆ ಏನು ಮಾಡಾಕತ್ತಾರ ಗೊತ್ತಿಲ್ಲ, ಅಂದ್ರೆ JCB ಅದೆಲ್ಲ ಬಂದು ನಿಂತೈತಿ. ಕಟ್ಟಡ ಇನ್ನೂ ಬೇರೆ ನಿರ್ಮಾಣ ಮಾಡಾಕತ್ತಾರ ಅನಿಸ್ತೈತಿ ಮೊದಲಿಂದೆಲ್ಲ ತೆಗೆದು. ಇಲ್ಲಿ ಇನ್ನೂ ಒಳಗೆ ಹೋಗ್ಲಿಕ್ಕೆ ಇಲ್ಲೇ ಇಷ್ಟೊಂದು ಗದ್ದಲಾಗ್ಬಿಟ್ಟೈತಿ, ಒಳಗೆ ಇನ್ನೂ ಹೋಗಕ್ಕೆ ಹಾದಿ ಇಲ್ಲ, ಅಷ್ಟು ಜನ ನಿಂತು ಬಿಟ್ಟಾರ. ಎಲ್ಲ ಹೊರಗಿಂದ ಹೊರಗೆ ತಿರ್ಗ್ಲಿಕತ್ತಾರ ಮಂದಿ, ಪಾಳೆ ಭಾಳ ಐತಿ. ಎಲ್ಲ ನೋಡು ಅಲ್ಲಿ ಹೋಗಿ ಕಾಲ್ ಬೀಳಬೇನು ಆತಾತ ಅಲ್ಲಿ. ಹಾ, ಇಲ್ಲೇ ಅದಾವ. ಹಾಯ್ ಪಾಯ್ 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 ಪಾಯ್.
ಕಡೆ ಬಾ. ಇಲ್ಲಿ ಶಂಭ ಮಾಡಪ್ಪು. ಆ ಕಾರ್ ಬೀಳಾಕತ್ತಾನ ಬಾ. ಶಂಭ ಮಾಡ್ತಿ, ಜೈ ಶಂಭ ಮಾಡ್ತಿ. ಕೊಲ್ಹಾಪುರಕ್ಕೆ ಬಂದಾಗ ಇಲ್ಲಿ ಅಂಬಾಬಾಯಿದು ಪರಡಿ ಇಟ್ಟಿರ್ತಾರೆ. ಇಲ್ಲಿ ಹೊರಗಡೆ ಎಲ್ಲ ಪರಡಿ ಇರ್ತಾವೆ. ಪರಡಿ ಅಂದ್ರೆ ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ತಂದಿರ್ತೀವಲ್ಲ, ಅದು ತುಂಬೋದು. ಮತ್ತು ಏನಾರು ನಾವು ದಕ್ಷಿಣ ಹಾಕೋರಿದ್ರೆ ದಕ್ಷಿಣ ಹಾಕಬೇಕು. ಆಮೇಲೆ ಇಲ್ಲಿ ನಾವು ತಂದಿರ್ತೀವಲ್ಲ ಕುಂಕುಮ, ಅರಿಶಿನ, ಕಣ್ಬಟ್ಲು, ಬಳಿ, ಕಾಲುಂಗುರ ಏನೇನು ಇರ್ತಾವಲ್ಲ ಅವನು ಇಲ್ಲೇ ಇಡ್ತಾರೆ. ಆಮೇಲೆ ಒಂದು ಬೆಲ್ಲ ಬ್ಯಾಳಿ ತಂದಿರ್ತಾರೆ, ಬೆಲ್ಲ ಬ್ಯಾಳಿನೂ ಕೊಡಬೇಕು. ಇಲ್ಲ ಪೂಜಾರಿ ಅವ್ರ ಮನ್ಯಾಗ ಏನಾದರೂ ಇರ್ತಿದ್ವು ಅಂದ್ರೆ ಅರ್ಚಕ್ರ ಮನ್ಯಾಗ ಅವ್ರಿಗೆ ಕೊಡೋದು. ಅವರು ನೈವೇದ್ಯ ಮಾಡಿ ದೇವ್ರಿಗೆ ತೋರಿಸಿ ಮತ್ತು ಪ್ರಸಾದ ಅಂಥೇಳಿ ನಮ್ಗೆ ವಾಪಸ್ ಒಂದೆರಡು ಹೋಳ್ಗೆ ಹಾಕಿ ವಾಪಸ್ ಕೊಡ್ತಾರೆ. ಬಾ ನಡಿಯಪ್ಪ, ನಡಿ ಮಗನೇ, ನಡಿ, ಓಡು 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 ಓಡು, ಅಂಬಾಬಾಯಿ ಗುಡಿಯಾಗ ಓಡಿನ. ಈ ಕಡೆ ಈ ಕಡೆ ಬೀಳ್ತಿ, ಸಾವಕಾಶ್. ಪೂಜೆಯನ್ನು ಅಂಬಾಬಾಯಿಗೆ ಮಾಡಾಕತ್ತಿದ್ದು ಇಲ್ಲಿ ನೇರ ಪ್ರಸಾರವಾಗಿ ತೋರ್ಸಾಕತ್ತಾರ ನೋಡ್ರಿ ಹೊರಗಡೆ. ನಾವು ಒಳಗಡೆ ಏನಾದರೂ ಹೋಗೋದಾಗ್ಲಿಲ್ಲ ಅಂತಂದ್ರೆ ಇಲ್ಲಿ ಹೊರಗಿಂದ ಹೊರಗೆ ದೇವ್ರಿಗೆ ದರ್ಶನ ಮಾಡಿಕೊಂಡು ಇಲ್ಲಿದ್ನು ಕಾಲು ಬಿದ್ದು ಅರ್ಚನೆ ಮಾಡಿಕೊಂಡು ಹೋಗ್ಬೋದು. ಇಲ್ಲೆಲ್ಲ ಹುಂಡಿ ಇಟ್ಟಾರ ನೋಡ್ರಿ ದುಡ್ಡು ಹಾಕ್ಲಿಕ್ಕೆ ಸಾಲ್ಕಾಗಿ. ಡೈರೆಕ್ಟಾಗಿ ಗರ್ಭಗುಡಿ ಒಂದು ಅಂಬಾಬಾಯಿದೇನು ನಾವು ಪೂಜೆ ಮಾಡ್ತಿರ್ತಾರಲ್ಲ ಅದು ಚಿತ್ರಣನ ಇಲ್ಲಿ ಹೊರಗಡೆ ಕಾಣಿಸ್ತೈತಿ. ಪಯ್ಯ ಹಾಕಬಿ ಪಯ್ಯ. ಆ ಈ ಕೈಯಲ್ಲಿ ಹಾಕಲೇ, ಹಾಕಿ ಕೈಲೇ ರೊಕ್ಕ ಹಾಕು. ಹಾಕಿದ್ರೆ ಇದ್ರ ಹಾಕ್ ಹಾಕ್. ಮದುವೆ ಆದ ನಂತರ ಗೊಂದಲ ಹಾಕ್ತಾರೆ. ಗೊಂದಲನ ಮನ್ಯಾಗ ಹಾಕೋದಾಗ್ಲಿಲ್ಲ ಅಂದ್ರೆ ಇಲ್ಲಿ ಅಂಬಾಬಾಯಿ ದೇವಸ್ಥಾನದ ಮುಂದೆ ಇಲ್ಲಿನೂ ಹಾಕ್ತಾರೆ ನೋಡ್ರಿ. ಇಲ್ಲಿ ಮದುವೆ ಆದವ್ರದ್ದು ಗೊಂದಲ ಹಾಕ್ಲಿಕತ್ತಾರ. ಮನ್ಯಾಗ ಹಾಕ್ಲಿಲ್ಲ ಅಂದ್ರೆ ಇಲ್ಲಿ ಹಾಕ್ಬೋದು, ಮನ್ಯಾಗ ಹಾಕೋದಾಗ್ಲಿಲ್ಲ ಅಂದ್ರೆ. ಹಾಕು ನೀನೆ, ನೀ ಹಾಕು, ನೀ ಹಾಕು, ನೀ ತಂದಿದ್ದು ನೀ ಹಾಕು, ನಾ ಹಾಕು. ಹೋಗ, ಆಯ್ ಹಾಕ್ತಾ ಹೋಗ್. ವಲ್ಲತನೇನು ವಲ್ಲತವ ನೀ. ಹೊಸ ಅರ್ಬಿ ತಂದಿದ್ರು, ಅವು ಹಾಕ್ಲಿಕತ್ರ ಅಭಿ ಹಾಕಿಸ್ಕೊಳಿಲ್ರಿ, ನಾನೇ ಹಾಕಿದೆ ಮತ್ತೆ ಕಡೆಗೆ. ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮ್ಯಾಲ್ಗಡೆ ಹೊಂಟೀವಿ ನೋಡ್ರಿ. ಗುಡಿ ಗುಡ್ಡದಾಗಿದ್ರು ಅದು ಯಾಕೆ ಇಳಕ್ಲೈತಿ ಗೊತ್ತಿಲ್ಲ, ಮೆಟ್ಲು ಇಳಿದು ಹೋಗಬೇಕು, ಒಳಗಾಗ್ತದ ಗರ್ಭಗುಡಿ ಒಂದು ಸ್ವಲ್ಪ ನೆಲ ಬಿಟ್ಟು ಒಳಗೈತಿ.
ಯಾರು? Very good. Pant ಹಿಂದಿನ ಮುಂದೆ ಮುಂದಿನ ಹಿಂದೆ ಐತೆ ಕಾಣ್ತದ ಅದು. ಹಾಕಸಗೊಳಲ್ಲ ಬ್ಯಾಡಲ್ಲಕತ್ತನ. ನನ್ನ ಅಲ್ಲ ಅರ್ಬಿ. ಹಾಂ, ಅರ್ಬಿ ನನ್ನ ಅಲ್ಲ, ಯಾರು ಹಾಕ್ಲಿಕತ್ತಾರ ಅಂತೇಳಿ ಒಲ್ಲಲ್ಲ ಆತ. ನಡಿಯಪ್ಪ ನೋಡಿ ಈಗ. ಹೆಗ್ಗೇನವ ಬೇಷ್ ಬಿಟ್ಟಾರ ನನಗೆ ಓಡಾಡ್ಲಕತ್ತಾನ. ಕುಡಂಬ ಕುಡಂಬ ಕುಡಂಬ.
हो, चला पुढे हो.
ಹಾಂ, ಹೋಗ್ತೀರಿ.
हो, इथं फोटो काढणार बरं.
ಇಲ್ಲೇ ಓಡೋದು ಮುಂದೆ. ಮನ್ಯಾಗ ಈಗಾಗಲೇ ಅಂಬಾಬಾಯಿದು ಮೂರ್ತಿಗಳು ಎರಡು ಅದಾವು. ಒಂದು ಸಿಂಹಾಸನದ ಮ್ಯಾಗಿಂದ ಐತಿ, ಇನ್ನೊಂದು ಗರ್ಭಗುಡಿ ಒಳಗೆ ಏನಿರ್ತೈತಲ್ಲ ಆ ಥರದ ಮೂರ್ತಿ ಐತಿ. ಆದರೂ ಆಯಿಗೆ ಮನ್ಸು ಕೇಳವಲ್ತು, ಇನ್ನೊಂದು ಮೂರ್ತಿ ತೊಗೋಬೇಕಂತೇಳಿ ಕೇಳಲಿಕತ್ತಾರ. ಬ್ಯಾಡ ತಂದೆವು ನಾವು. ಈಗಾಗಲೇ ಎರಡು ಅದಾವು, ಒಂದೇ ದೇವ್ರದ್ದು ನಾಲ್ಕೈದು ಮೂರ್ತಿ ತೊಗೊಂಡು ಏನು ಮಾಡ್ತೈತೇಳಿ. ಆದರೂ ಕೇಳಂಗೆ ಕೇಳಿದ್ರೈತೇಳಿ ರೇಟ್ ಕೇಳಿದ್ರು ಅವ್ರು 180 ರೂಪಾಯಿ ಏನೋ ಹೇಳಿದ್ರು. ಅದಕ್ಕೆ ಸಣ್ಣದೈತಿ, ಈಗಾಗಲೇ ದೊಡ್ಡದಾದ, ಸುಮ್ಮನೆ ಅದಕ್ಕೆ ತೊಗೋತಿ, ಐತಲ್ಲ ಬ್ಯಾಡ ಬಾ ಅಂಥೇಳಿ ವಾಪಸ್ ಬಿಡಿಸ್ದೇವು ನಾವು. ತೊಗೊಳೋದೇನು ಬೇಡ ಯಾಕಿರ್ಲಕ್ಕಂತೇಳಿ. ಇವು ಇದು ಅಲ್ಲ ಆಯ್ ಉಡ್ದಾರ್ಗತ್ಲೆ ಇರ್ತಾವಲ್ಲ ಕಾಶಿದಾರ, ಮೆತ್ತಗದ ಕಾಶಿದಾರ ಇಲ್ಲೇ ನೋಡಿ. ಯಾವ ತಗೋತಿ? ಇವನಿಗೆ ಕಟ್ಲಕ್ಕ ಕುಂಡಿಗೆ ಕಾಶಿದಾರ ಇಲ್ಲ ಆಗ್ಯದ. ಜಾನುಗೊಂದು ಸಾರಿ ಕಟ್ಟಿನಿ, ಸಂಕಿಗ್ನು ಕಟ್ಟಿನಿ. ಮಾಳೆ ಅವು, ಮಾಲೆ ಅವು. ರುದ್ರಾಕ್ಷಿ ಕೇಳೋರಿಗೆ ಯಾರು ಹಾಕೋತಾರ ಕುಮ್ಯಾಗ ಯಾರಿಗೆ? ಪೆಂಡೆಂಟ ಶಿವಾಜಿ ಮಹಾರಾಜ. 20 ರೂಪಾಯಿ ಒಂದೇ ಇರ್ತಾವ. ಸೊಯ್ಯನ್ನು ತಗೊಂಡ್ರೆ ಪುಕಾಟ್ ಕೊಡ್ಬೇಕೇನವ್ರು? ದೇವಸ್ಥಾನಕ್ಕೆ ಬಂದು ಎಲ್ಲ ಪ್ರಸಾದ ತೊಗೊಂಡೇವ್ರಿ. ಚುರುಮುರಿ ಅದೇನು ಕುಂಕುಮ ಅರಿಶಿನ ಇರ್ತೈತಲ್ಲ ಅದು ತೊಗೊಂಡೆವು. ಬಳಿ ಒಂದು ತೊಗೋಬೇಕು, ಹಾಗಾಗಿ ಬಳಿ ತೊಗೊಳಕ್ಕೆ ಬಂದೀವಿ.
ನಮ್ಮ ಆಯಿ ಒಂದು ಸ್ವಲ್ಪ ರೇಟ ಇದು ಮಾಡ್ಲಿಕತ್ತಿದ್ದಳು. ಅಂದ್ರೆ ಜಾಸ್ತಿ ಆಗ್ತದೆ ಅಂತೇಳಿ ಅಲ್ಲಿ ಏನು ಹೇಳೋದು, ನನ್ನ ದೇವ್ರಿಗೂ ಇದು ತೊಳಾಕತ್ತಿದ್ಲು ಮೂರ್ತಿ ಅಂಥೇಳಿ ಅವ್ರು ಭಾಳ ಹೇಳಕತ್ತರು. ಆಯಿ 50 ರೂಪಾಯಿ ಕೇಳಿದ್ಲು. ಆದರೂ ಆಯಿ ಹೇಳಿದ್ದು ಬರೋಬ್ಬರಿ ಐತಿ. ನಾವೇನಾದರೂ ಕೇಳಿದ್ರೆ ನಮ್ಗೆ ಅಷ್ಟು ಕಡಿಮೆ ರೇಟಿಗೆ ಕೊಡೋಂಗಿಲ್ಲ. ಬಟ್ ಆಯಿ ಕಡಿಮೆ ರೇಟಿಗೆ ತೊಗೊಂಡು ಬರ್ತಾಳೆ, ಅದು ಹೆಂಗಂತ ನನಗಂತೂ ಗೊತ್ತಿಲ್ಲ. ನಮಗಂತೂ ತಲೆ ಮೇಲೆ ಟೋಪಿನೇ ಹಾಕಿರ್ತಾರೆ, ಯಾವಾಗಲೂ ಹೀಗೆ ಆಗ್ತೈತಿ. ಆಯಿ ಕಡಿಮೆ ರೇಟಿಗೆ ತಂದಿರ್ತಾಳೆ, ನಮ್ಗೆ ಒಂದು ಸ್ವಲ್ಪ ಜಾಸ್ತಿ ಆಗಿರ್ತದೆ. ನಾವು ಇಲ್ಲ ಅಷ್ಟೇ ಕಡಿಮೆ ಹೆಂಗೆ ಕೇಳೋದು ಅಂತೇಳಿ ನಮ್ಗೆ ಒಂಥರ ಮುಜುಗರ ಅನ್ನಿಸ್ತೈತಲ್ಲ. ಅವ್ರು ಈಗಾಗಲೇ ಅವ್ರ ಅನುಭವ ಭಾಳ ಇರ್ತದೆ, ಎಲ್ಲ ಕಡೆ ತಂದಿದ್ದು ಮಾಡಿದ್ದು ಅನುಭವ ಇರ್ತೈತಲ್ಲ, ಜಾಸ್ತಿ ಹೇಳಿರ್ತಾರೆ, ನಾವು ಕಡಿಮೆ ಮಾಡ್ತೀವಿ ತನ್ನ ಸಲುವಾಗಿನೇ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಆಯಿ ಜಾಸ್ತಿ ಇದ್ರೂ ಕಡಿಮೆ ಮಾಡ್ಕೊಂಡು ತೊಗೊಂಡು ಬರ್ತಾಳೆ. ನಾವಾದ್ರೆ ತಲೆ ಮ್ಯಾಗ ಟೋಪಿ ಹಾಕ್ಕೊಂಡೇ ಬರ್ತೀವಿ ಹೋದಲ್ಲೆಲ್ಲ.
12 वाजले बस येईल बस.
ಯಾವಾಗ ಯಾಕೆ ಚಲೋ ಪೇಡಬೇಕು. ಕರಾರು ಮಾಡಿ ಕಳ್ಸ, ಏನಾರು ತೊಗೊಂಬಂದು ಚಲೋ ನೋಡಿ ತೊಗೊಂಡು ಬರ್ಬೇಕು ನೋಡತ್ತ. ಜಾನ್ವಿಗೆ ಮತ್ತು ಸಂಸ್ಕೃತಿಗೆ ಒಂದು ಚಿಟ್ಟೆ ಇದ್ದಿದ್ದು ಚೈನ್ ತೊಗೊಂಡೇವಿ. ನಮ್ಮ ಜಾನ್ವಿ ಹೋಗಾಗ ಹೇಳಿದ್ಲು, ಕರಾರು ಮಾಡಿ ಕಳ್ಸಿದ್ದು, ಬರುವಾಗ ಏನಾರು ತೊಗೊಂಡು ಬರ್ಬೇಕು ನೋಡಿ ನಮ್ಗೆ, ನೀವು ಹಾಗೆ ಬಂದ್ರಂದ್ರೆ ನೋಡತ್ತೇವೆ. ಆದ್ರೆ ಬಳೆ ತೊಗೋಬೇಕು ಅನ್ಕೊಂಡಿದ್ವಿ, ಈಗಾಗಲೇ ಭಾಳ ಇದ್ದು ಬಳೆಗಳು, ಹಾಗಾಗಿ ಬಳೆ ಏನು ತೊಗೊಳ್ಳಿಲ್ಲ. ಕಡೆಗೆ ಮತ್ತೊಂದು ಬಸ್ ಸಿಕ್ತು, ಸೊಲ್ಲಾಪುರಕ್ಕೆ ಹೋಗೋದು ಮಹಾರಾಷ್ಟ್ರ ಬಸ್. ಬಸ್ ಹಿಡ್ಕೊಂಡು ವಾಪಸ್ ಹೊಂಟಿವಿ ನೋಡ್ರಿ ನಮ್ಮ ಊರ ಕಡೆ. ನಮ್ಮ 7 ಗಂಟೆಗೆ ಹೋದವರು 3:30 ಗಂಟೆಗೆ ವಾಪಸ್ ನಮ್ಮ ಊರಿಗೆ ಬಂದೆ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತು ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ವ್ಲಾಗ್ನಾಗ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೆ ಇನ್ನೊಮ್ಮೆ ಧನ್ಯವಾದಗಳು.